ಹಾಯ್ ಎಲ್ಲರಿಗೂ. ಓಕೆ, ಇವತ್ತು ನಾನು ವೆಜ್ಜಲ್ಲಿ ಕೆಲವು ಸ್ಪೆಷಲ್ ರೆಸಿಪಿ ಮಾಡೋಣ ಅಂತ ಹೇಳಿ ಇದ್ದೀನಿ. ವೆಜ್ಜಲ್ಲಿ ಸ್ಪೆಷಲ್ ಅಂತ ಹೇಳುವಾಗ ಎಲ್ಲರೂ ಎಣಿಸ್ತಾರೆ ಮಶ್ರೂಮು, ಪನ್ನೀರ್ ಆ ರೀತಿ ಅಂತ ಹೇಳಿ. ಆದರೆ ಮನೆಯಲ್ಲಿರುವ ನಾವು ಡೈಲಿ ಯೂಸ್ ಮಾಡುವಂಥ ತರಕಾರಿಯಿಂದಲೇ ಇವತ್ತು ಸ್ವಲ್ಪ ಸ್ಪೆಷಲ್ ಆಗಿ ಮಾಡೋಣ ಅಂತ ಹೇಳಿ ಎನಿಸಿದ್ದೀನಿ. ಒಂದು 5 ರೆಸಿಪಿಯನ್ನು ತೋರಿಸ್ತೀನಿ, ಡೈಲಿ ನಿಮಗೆ ಒಂದೊಂದು ಯೂಸ್ ಆಗುತ್ತೆ ಅಂತ ಹೇಳಿ. ಓಕೆ, ಬನ್ನಿ ಸ್ಟಾರ್ಟ್ ಮಾಡೋಣ.
ಫಸ್ಟಿಗೆ ಇಲ್ಲಿ ಟೊಮೆಟೊ ಗೊಜ್ಜು ಮಾಡ್ತಾಯಿದ್ದೀನಿ. ಹಾಗಾಗಿ ಒಂದು ಫ್ರೈಯಿಂಗ್ ಪ್ಯಾನ್ ತೊಗೊಂಡು ಅದಕ್ಕೆ ಸ್ವಲ್ಪ ಸಾಸಿವೆ ಎಣ್ಣೆಯನ್ನು ಹಾಕಿ ಟೊಮೆಟೊವನ್ನು ಈ ರೀತಿ ಸ್ಲೈಸ್ ಮಾಡಿದ್ದೀನಿ. ಇಲ್ಲಿ ನಾನು 3 ಟೊಮೆಟೊ ತೊಗೊಂಡಿದ್ದೀನಿ, ಮೀಡಿಯಮ್ ಸೈಜಿದ್ದು. ಅದನ್ನು ಸ್ಲೈಸ್ ಮಾಡಿ ಫ್ರೈ ಮಾಡಲಿಕ್ಕೆ ಇಟ್ಟಿದ್ದೀನಿ. ಎರಡು ಸೈಡ್ ಕೂಡ ಸ್ವಲ್ಪ ಖಡಕ್ಕಾಗಿ ಫ್ರೈ ಮಾಡೋಣ. ಹಾಗೂ ಅದಕ್ಕೆ ಬೇರೆ ಏನು ಬೇಕು, ಸ್ವಲ್ಪ ಹಸಿಮೆಣಸಿನ್ಕಾಯಿ, ಶುಂಠಿ ಹಾಗೂ ಬೆಳ್ಳುಳ್ಳಿ ಇಷ್ಟನ್ನು ಕಲ್ಲಲ್ಲಿ ಜಜ್ತಾ ಇದ್ದೀನಿ. ನೀವು ಗ್ರೈಂಡ್ರಲ್ಲಿ ಅಂದರೆ ಮಿಕ್ಸಿಯಲ್ಲಿ ಕೂಡ ಗ್ರೈಂಡ್ ಮಾಡ್ಬೋದು. ಓಕೆ, ಟೊಮೆಟೊ ಎಲ್ಲ ಫ್ರೈ ಆಗೋ ತನಕ ಬೇರೆ ಅಡುಗೆಗೆ ರೆಡಿ ಮಾಡೋಣ. ಇಲ್ಲಿ ನಾನೊಂದು ಫ್ರೈಯಿಂಗ್ ಪ್ಯಾನ್ ತೊಗೊಂಡು ಅದರಲ್ಲಿ ಸಾಸಿವೆ ಎಣ್ಣೆ ಹಾಕ್ತಾ ಇದ್ದೀನಿ. ಎಣ್ಣೆ ಸ್ವಲ್ಪ ಜಾಸ್ತಿ ನೀವು ನೋಡ್ತಾ ಇದ್ದೀರಲ್ಲವ. ಇದಕ್ಕೆ ಕ್ಯೂಬ್ಸ್ ರೀತಿ ಆಲೂಗೆಡ್ಡೆಯನ್ನು ಕಟ್ ಮಾಡಿ ಹಾಕಿದ್ದೀನಿ. ಇಲ್ಲಿ 4 ಆಲೂಗೆಡ್ಡೆಯನ್ನು ಸೇರಿಸಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಇದು ಫ್ರೈ ಆಗಬೇಕು, ಗೋಲ್ಡನ್ ಬ್ರೌನ್ ಕಲರ್ಗೆ ಬರಬೇಕು, ಅಷ್ಟು ತನಕ ಫ್ರೈ ಮಾಡಲಿಕ್ಕೆ ಉಂಟಿದ್ದು. ಇಲ್ಲಿ ಟೊಮೆಟೊ ಕೂಡ ಫ್ರೈ ಆಗಿದೆ. ಸ್ವಲ್ಪ ತಣ್ಣಗಾದ ಮೇಲೆ ಅದೇ ಕಲ್ಲಲ್ಲಿ ಹಾಕಿ ನಾನು ಸ್ವಲ್ಪ ನೋಡಿ ಈ ರೀತಿ ಮ್ಯಾಶ್ ಮಾಡ್ತಾಯಿದ್ದೀನಿ. ನಾನು ಹೇಳಿದೆ ನೋಡಿ, ನೀವು ಕೈಯಲ್ಲಿ ಕೂಡ ಕಿವುಚ್ಬೋದು. ಮನೆಯಲ್ಲೇ ಬೆಳೆಸಿದ ತರಕಾರಿ ಇವತ್ತು ಸ್ವಲ್ಪ ನಾನು ಯೂಸ್ ಮಾಡ್ತೀನಿ. ಇಲ್ಲಿ ಒಂದು ಅರವೆ ಸೊಪ್ಪು ಹಾಗೂ ತೊಂಡೆಕಾಯಿ ಎರಡನ್ನೂ ಕೂಡ ನಾನು ತಗೊಳ್ತಾ ಇದ್ದೀನಿ. ಓಕೆ, ಒಂದು ಫ್ರೈಯಿಂಗ್ ಪ್ಯಾನ್ ತೊಗೊಂಡು ಸ್ವಲ್ಪ ಎಣ್ಣೆಯನ್ನು ಅದಕ್ಕೆ ಹಾಕೋಣ. ಇದು ಎಲ್ಲದಕ್ಕೂ ಹೆಚ್ಚಾಗಿ ನಾನು ಸಾಸಿವೆ ಎಣ್ಣೆನೇ ಯೂಸ್ ಮಾಡಿದ್ದೀನಿ. ಇನ್ನೊಂದು ಸೈಡ್ ನೋಡಿ, ಆಲೂಗೆಡ್ಡೆ ಕೂಡ ಫ್ರೈ ಆಗ್ತಾ ಉಂಟು, ಇನ್ನೂ ಕೂಡ ಫ್ರೈ ಆಗಬೇಕಿದು. ಓಕೆ, ಎಣ್ಣೆ ಇಲ್ಲಿ ಬಿಸಿಯಾಗಿದ್ದೆ. ಇದಕ್ಕೆ ನಾವು ಜಜ್ಜಿದ ಹಸಿಮೆಣಸಿನ್ಕಾಯಿ ಇದನ್ನೆಲ್ಲ ಹಾಕೋಣ. ಅದರೊಂದಿಗೆ ನಾನು ಕೊತ್ತಂಬರಿ ಸೊಪ್ಪನ್ನು ಕೂಡ ಸ್ವಲ್ಪ ಕಟ್ ಮಾಡಿ ಸೇರಿಸಿದ್ದೀನಿ. ಇವಾಗ ಒಂದು ನೀರುಳ್ಳಿಯನ್ನು ಸಣ್ಣ ಸಣ್ಣದಾಗಿ ಹೆಚ್ಚಿ ಇದಕ್ಕೆ ಹಾಕಿದ್ದೀನಿ. ಸ್ವಲ್ಪ ಹೊತ್ತು ಎಣ್ಣೆಯಲ್ಲಿ ಇದನ್ನು ಫ್ರೈ ಮಾಡಿ, ತುಂಬ ಫ್ರೈ ಮಾಡಲಿಕ್ಕಿಲ್ಲ, ಕೆಂಪಾಗುವವರೆಗೂ ಸ್ವಲ್ಪ ಫ್ರೈ ಆಗಬೇಕಿದು. ಸ್ವಲ್ಪ ಫ್ರೈ ಆದಮೇಲೆ ಟೊಮೆಟೊ ನಾವು ಮ್ಯಾಶ್ ಮಾಡಿದ್ವಿ ನೋಡಿ, ಅದನ್ನು ಕೂಡ ಇದಕ್ಕೆ ಹಾಕಿಬಿಡಿ. ಹಾಗೂ ಉಪ್ಪೆಲ್ಲ ರುಚಿಗೆ ತಕ್ಕಷ್ಟು ಸೇರಿಸಿಬಿಡಿ ಇದಕ್ಕೆ. ಹಾಗೂ ಚೆನ್ನಾಗಿದು ಕುದಿ ಬರಲಿ.
ಓಕೆ, ಆಲೂಗೆಡ್ಡೆ ಕೂಡ ಇವಾಗ ಒಳ್ಳೆ ರೀತಿ ಫ್ರೈ ಆಗಿದೆ. ಇದಕ್ಕೆ ಬೆಳ್ಳುಳ್ಳಿಯನ್ನು ಸೇರಿಸ್ತಾ ಇದ್ದೀನಿ ಜಜ್ಜಿ ನಾನು, ಹಾಗೂ ಸರಿಯಾಗಿ ಬೆಳ್ಳುಳ್ಳಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಅಂದರೆ ಕೆಂಪಾಗಬೇಕು ಬೆಳ್ಳುಳ್ಳಿ ಇದರಲ್ಲಿ. ಓಕೆ, ಈ ಸೈಡ್ ಟೊಮೆಟೊ ಗೊಜ್ಜು ಕೂಡ ಕುದೀತಾ ಉಂಟು. ಇದಕ್ಕೆ ಸ್ವಲ್ಪ ನೀರು ಜಾಸ್ತಿ ಹಾಕಿದ್ದೆ ರಸಂ ರೀತಿ ಆಗುತ್ತೆ, ಚೆನ್ನಾಗಾಗುತ್ತೆ. ನಿಮಗೆ ರಸಂ ರೀತಿ ಬೇಡ, ಗೊಜ್ಜು ರೀತಿ ಬೇಕಂತಾದರೆ ಇದೇ ರೀತಿ ಇಡ್ಬೋದು ನೀವು. ಓಕೆ, ಇಲ್ಲಿ ಇವಾಗ ಆಲೂಗೆಡ್ಡೆಗೆ ನಾನು ಸ್ವಲ್ಪ ಕಸೂರಿ ಮೇಥಿ, ಕೊತ್ತಂಬರಿ ಪೌಡ್ರ್ 1 ಚಮಚದಷ್ಟು ಹಾಗೂ 1 ಚಮಚದಷ್ಟು ಚಿಲ್ಲಿ ಪೌಡ್ರು ಸೇರಿಸಿದ್ದೀನಿ. ಸರಿಯಾಗಿ ಇದನ್ನು ಎಣ್ಣೆಯಲ್ಲೇ ಮಿಕ್ಸ್ ಮಾಡಿ, ನೀರೆಲ್ಲ ಏನು ಕೂಡ ಸೇರಿಸಲಿಕ್ಕಿಲ್ಲ. ಗ್ಯಾಸನ್ನು ಮೀಡಿಯಮ್ ಫ್ಲೇಮಲ್ಲಿಟ್ಟು ಮಿಕ್ಸ್ ಮಾಡಿದ್ದನ್ನು. ಇವಾಗ ಉಪ್ಪು ಸ್ವಲ್ಪ ಕಮ್ಮಿ ಇರೋದ್ರಿಂದ ಹಾಕಿದ್ದೀನಿ. ನೆನಪಿಡಿ, ಆಲೂಗೆಡ್ಡೆಗೆ ಮೊದಲೇ ನಾವು ಫ್ರೈ ಮಾಡುವಾಗ ಉಪ್ಪು ಸೇರಿಸಬೇಕಾಗತ್ತೆ. ಸರಿಯಾಗಿ ಇದನ್ನು ಮಿಕ್ಸ್ ಮಾಡಿ. ಓಕೆ, ಲಿಂಬೆ ರಸವನ್ನು ಹಿಂಡಿ ಕೊತ್ತಂಬರಿ ಸೊಪ್ಪನ್ನು ಹಾಕಿಬಿಡಿ. ಆಲೂಗೆಡ್ಡೆ ಒಳ್ಳೆ ರೀತಿ ಫ್ರೈ ಆಗಿದೆ ಹಾಗೂ ಇದು ತುಂಬ ರುಚಿಯಾಗಿರುತ್ತೆ ತಿನ್ನಲಿಕ್ಕೆ. ಚಪಾತಿಯೊಂದಿಗೆ ಕೂಡ ನೀವು ಇದನ್ನು ತಿನ್ಬೋದು. ನಿಜವಾಗ್ಲೂ ಒಮ್ಮೆ ಇದನ್ನು ನೀವು ಟ್ರೈ ಮಾಡಿ ನೋಡಿ. ಓಕೆ, ಇನ್ನೊಂದು ಸೈಡ್ ಇವಾಗ ನಾವು ಒಂದು ಪಾತ್ರೆ ತೊಗೊಂಡು ಅದರಲ್ಲಿ ಸ್ವಲ್ಪ ಸಾಸಿವೆ ಎಣ್ಣೆಯನ್ನು ಹಾಕೋಣ ಹಾಗೂ ಅದಕ್ಕೆ ಬೆಂಡೆಯನ್ನು ಕಟ್ ಮಾಡಿ ಸೇರಿಸಿದ್ದೀನಿ. ಬೆಂಡೆಕಾಯಿಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಎಣ್ಣೆಯಲ್ಲಿ ಇದು ಫ್ರೈ ಆಗಲಿ. ಸ್ವಲ್ಪ ಹೊತ್ತು ಎಣ್ಣೆಯಲ್ಲಿ ಫ್ರೈ ಆದಮೇಲೆ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು. ಆಮೇಲೆ ಇದಕ್ಕೆ ನಾನೇನು ಮಾಡ್ತಾ ಇದ್ದೇನೆ ಅಂದರೆ ಸಣ್ಣ ಸಣ್ಣದಾಗಿ ಹೆಚ್ಚಿದ ನೀರುಳ್ಳಿ, ಒಂದು ನೀರುಳ್ಳಿಯನ್ನು ಸೇರಿಸ್ತಾ ಇದ್ದೀನಿ. ನೀರುಳ್ಳಿಯನ್ನು ಕೂಡ ಸೇರಿಸಿ ಸರಿಯಾಗಿ ಇದನ್ನು ಮಿಕ್ಸ್ ಮಾಡಿ ಆಯಿಲಲ್ಲೇ ಇದು ಫ್ರೈ ಆಗಲಿ. ಜಿಂಜರ್ ಗಾರ್ಲಿಕ್ ಪೇಸ್ಟನ್ನು ಕೂಡ ಹಾಕೋಣ. ಓಕೆ, ಈ ಆಯಿಲಲ್ಲೇ ಎಣ್ಣೆಯಲ್ಲೇ ಇವೆಲ್ಲವೂ ಕೂಡ ಫ್ರೈ ಆಗಲಿ. ಇದು ಚೆನ್ನಾಗಿ ಫ್ರೈ ಆದಮೇಲೆ ಕೊತ್ತಂಬರಿ ಪೌಡ್ರು 1 ಚಮಚದಷ್ಟು, ಚಿಲ್ಲಿ ಪೌಡರ್ 1.5 ಚಮಚದಷ್ಟು ಸೇರಿಸಿದ್ದೀನಿ. ಖಾರ ಕಮ್ಮಿ ತಿನ್ನೋರು ಕಮ್ಮಿ ಹಾಕ್ಬೋದು. ಸರಿಯಾಗಿ ಮಿಕ್ಸ್ ಮಾಡಿ. ಇದಕ್ಕೆ ಕೂಡ ನೀರೆಲ್ಲ ಏನು ಸೇರಿಸಲಿಲ್ಲ, ಜೀರಾ ಪೌಡರ್ ಸ್ವಲ್ಪ ಹಾಕಿದ್ದೀನಿ. ಸರಿಯಾಗಿ ಮಿಕ್ಸ್ ಆದಮೇಲೆ ಇದಕ್ಕೆ ನಾನು ಟೊಮೆಟೊ ಪ್ಯೂರಿ, ಒಂದು ಟೊಮೆಟೊವನ್ನು ಗ್ರೈಂಡ್ ಮಾಡಿ ಇದಕ್ಕೆ ಸೇರಿಸಿಬಿಡಿ. ಸರಿಯಾಗಿ ಇದನ್ನು ಮಿಕ್ಸ್ ಮಾಡಿ ಹಸಿ ವಾಸನೆ ಹೋಗುವವರೆಗೂ ಇದು ಬೇಯಬೇಕು. ಹಾಗಾಗಿ ಸ್ವಲ್ಪ ಹೊತ್ತು ಮುಚ್ಚಿಡೋಣ. ಗ್ಯಾಸನ್ನು ಲೋ ಫ್ಲೇಮಲ್ಲಿ ಇಟ್ಬಿಡಿ. ಇನ್ನೊಂದು ಫ್ರೈಯಿಂಗ್ ಪ್ಯಾನ್ ತೊಗೊಂಡಿದ್ದೀನಿ, ಅದರಲ್ಲಿ ಸ್ವಲ್ಪ ಆಯಿಲನ್ನು ಹಾಕೋಣ. ಸಣ್ಣ ಸಣ್ಣದಾಗಿ ಹೆಚ್ಚಿದ 2 ನೀರುಳ್ಳಿಯನ್ನು ಸೇರಿಸೋಣ. ನೀರುಳ್ಳಿಯಲ್ಲಿ ಚೆನ್ನಾಗಿ ಕೆಂಪಾಗಬೇಕು, ಎಣ್ಣೆಯಲ್ಲಿ ಒಳ್ಳೆ ರೀತಿ ಗೋಲ್ಡನ್ ಬ್ರೌನ್ ಬರಬೇಕಿದು. ನೀರುಳ್ಳಿ ಚೆನ್ನಾಗಿ ಕೆಂಪಾಗಿದೆ, ನೋಡ್ತಾ ಇದ್ದೀರಲ್ವ, ಈ ಕಲರ್ ಬರಬೇಕು. ಆಮೇಲೆ ಇದಕ್ಕೆ ಟೊಮೆಟೊ ಪ್ಯೂರಿಯನ್ನು ಹಾಕೋಣ. ಇಲ್ಲಿ ನಾನು 3 ಟೊಮೆಟೊವನ್ನು ಗ್ರೈಂಡ್ ಮಾಡಿ ಸೇರಿಸಿದ್ದೀನಿ ಹಾಗೂ ಸರಿಯಾಗಿ ಇದನ್ನು ಮಿಕ್ಸ್ ಮಾಡಿ. ಒಳ್ಳೆ ರೀತಿ ಟೊಮೆಟೊ ಮಿಕ್ಸ್ ಮಾಡಿ ಆಯಿಲ್ ಮೇಲೆ ಬಂದ ಮೇಲೆ ಇದಕ್ಕೆ ಮಸಾಲವನ್ನು ಹಾಕೋಣ. ಚಿಲ್ಲಿ ಪೌಡರ್, ಜೀರಾ ಪೌಡರ್, ಕೊತ್ತಂಬರಿ ಪೌಡರ್ ಹಾಗೂ ಅರಶಿನ ಇಷ್ಟನ್ನು ಹಾಕಿ ಓಕೆ, ಇವಾಗ ಇದನ್ನು ಸ್ವಲ್ಪ ಹೊತ್ತು ಎಣ್ಣೆಯಲ್ಲಿ ಫ್ರೈ ಮಾಡಿ. ಈ ಮಸಾಲೆ ಒಳ್ಳೆ ರೀತಿ ಫ್ರೈ ಆಗಬೇಕು. ಹಾಗಾಗಿ ನೀರನ್ನು ಹಾಕ್ತಾ ಹಾಕ್ತಾ ಸ್ವಲ್ಪ ಹೊತ್ತು ಚೆನ್ನಾಗಿ ಫ್ರೈ ಮಾಡಿ ಮಸಾಲವನ್ನು. ಇನ್ನೊಂದು ಸೈಡ್ ಬೆಂಡೆಕಾಯಿ ಕೂಡ ನೋಡಿ ಫ್ರೈ ಆಗಿದೆ. ಆಯಿಲ್ ನೋಡಿ ಯಾವಾಗ ಈ ರೀತಿ ಮೇಲೆ ಬರುತ್ತೆ ನೋಡಿ, ಆವಾಗ ಮಸಾಲೆ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ ಅಂತೇಳಿ ಅರ್ಥ. ಸರಿಯಾಗಿ ಫ್ರೈ ಆದಮೇಲೆ ಇದಕ್ಕೆ ನಾನಿಲ್ಲಿ ತೆಂಗಿನಕಾಯಿಯನ್ನು ಸೇರಿಸ್ತಾ ಇದ್ದೀನಿ ಹಾಗೂ ಹುಳಿ ನೀರನ್ನು ಹಾಕ್ತಾ ಇದ್ದೀನಿ. ಒಂದು ಅರ್ಧ ಲಿಂಬೆ ಗಾತ್ರದಷ್ಟು ಹುಳಿಯನ್ನು ಮಿಕ್ಸ್ ಮಾಡಿ ಅದಕ್ಕೆ ನೀರು ಮಾಡಿ ಹಾಕಿದ್ದೀನಿ ನಾನು. ಓಕೆ, ಇವಾಗ ಇದು ರೆಡಿಯಾಗಿದೆ. ಯಮ್ಮಿ ಯಮ್ಮಿ ಟೇಸ್ಟಿ ಟೇಸ್ಟಿ. ಉಪ್ಪು ಎಲ್ಲ ಕರೆಕ್ಟಾಗಿದೆಯಾ ನೋಡ್ಕೊಂಡ್ಬಿಡಿ. ಇಲ್ಲಿ ನಾನು ಸ್ವಲ್ಪ ಮೊಸರನ್ನು ಕೂಡ ಅಂದರೆ ಮಜ್ಜಿಗೆ ರೀತಿ ಮಾಡ್ತಾಯಿದ್ದೀನಿ. ಇದು ಹೊಡೆದ ಹಾಲಿತ್ತು ಮನೆಯಲ್ಲಿ, ಹಾಗಾಗಿ ನಾನು ಅದಕ್ಕೆ ಸ್ವಲ್ಪ ಮಜ್ಜಿಗೆ ಹಾಕಿ ಮಾಡಿದ್ದೆ, ವೇಸ್ಟ್ ಮಾಡಿರಲಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡ್ಬೋದು. ಹೊಡೆದ ಹಾಲಿತ್ತು ನೋಡಿ, ಸ್ವಲ್ಪ ಉಗುರು ಬಿಸಿ ಇರುವಾಗಲೇ ಅದಕ್ಕೆ ಸ್ವಲ್ಪ ನಾನು ಹೆಪ್ಪನ್ನು ಸೇರಿಸಿದ್ದೆ. ಓಕೆ, ಇನ್ನೊಂದು ಸೈಡ್ ನಾವು ಟೊಮೆಟೊ ಎಲ್ಲ ಫ್ರೈ ಮಾಡಿ ಇಟ್ಟಿದ್ವಿ ನೋಡಿ, ಅದು ಚೆನ್ನಾಗಿ ಫ್ರೈ ಆಗಿದೆ ನೋಡ್ಬೋದು. ನೀರು ಹಾಕಿದ್ದೆಲ್ಲ ಡ್ರೈ ಆಗಿ ಆಯಿಲ್ ಮೇಲೆ ಬಂದಿದೆ. ಒಂದು ಚಮಚದಷ್ಟು ಬೇಸನ್ ಪೌಡರ್ ಹಾಕಿದ್ದೀನಿ ಇದಕ್ಕೆ, ಟೇಬಲ್ ಸ್ಪೂನಷ್ಟು ಕಡಲೆ ಹಿಟ್ಟಿನ ಪೌಡರನ್ನು ಹಾಗೂ ನೀರನ್ನು ಸೇರಿಸ್ತಾ ಇದ್ದೀನಿ. ಹಾಗೂ ಇದಕ್ಕೆ ನೆನೆಸಿಟ್ಟ ಹೆಸರು ಕಾಳಿತ್ತು ನೋಡಿ, ಒಂದು ಕಪ್ಪಷ್ಟು ಇದಕ್ಕೆ ಸೇರಿಸಿದ್ದೀನಿ. ಹಾಗೂ ಅರಿವೆ ಸೊಪ್ಪು ಕೂಡ ಹಾಕ್ತಾ ಇದ್ದೀನಿ. ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಇದನ್ನು ಮಿಕ್ಸ್ ಮಾಡಿ ಹಾಗೆಯೇ ಮುಚ್ಚಿಡಿ. ಒಳ್ಳೆ ರೀತಿ ಇದು ಬೇಯಲಿ. ಇನ್ನೊಂದು ಸೈಡ್ ಇನ್ನೊಂದು ಇವಾಗ ಮಾಡೋಣ, ಒಂದೊಂದು ಮಾಡ್ತಾ ನಿಮಗೆ ಗೊತ್ತಾಗುತ್ತೆ. ಇವಾಗ ನಾನು ಏನು ಮಾಡ್ತಾ ಇದ್ದೀನಿ ಅಂದರೆ, ತೊಂಡೆಕಾಯಿ ಇತ್ತು, ಹಾಗಾಗಿ ಎಣ್ಣೆಯನ್ನು ಹಾಕಿದ್ದೀನಿ. ನೀರುಳ್ಳಿಯನ್ನು ಒಂದು ಸಣ್ಣ ಸಣ್ಣದಾಗಿ ಹೆಚ್ಚಿದ ನೀರುಳ್ಳಿಯನ್ನು ಸೇರಿಸ್ತಾ ಇದ್ದೀನಿ. ನೀರುಳ್ಳಿಯಲ್ಲಿ ಕೆಂಪಂದರೆ ಕೆಂಪಾಗಬೇಕು, ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕಿದರೆ ಕರೆಕ್ಟಾಗಿದೆ. ನೋಡಿ ಎಷ್ಟು ಬ್ರೌನ್ ಆಗಿದೆ ನೋಡಿ, ಈ ರೀತಿ ಬರಬೇಕು ನೀರುಳ್ಳಿ. ಆಮೇಲೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಒಂದು ಚಮಚದಷ್ಟು ಸೇರಿಸಿದ್ದೀನಿ. ಇದನ್ನು ಕೂಡ ಫ್ರೈ ಮಾಡಿ ಅದರೊಂದಿಗೆ 2 ಟೊಮೆಟೊವನ್ನು ಗ್ರೈಂಡ್ ಮಾಡಿ ಸೇರಿಸಿದ್ದೀನಿ. ಇಲ್ಲಿ ನಾನು ಸ್ವಲ್ಪ ಸ್ವಲ್ಪನೇ ಮಾಡ್ತಾ ಇದ್ದೀನಿ. ನೀವು ಹೆಚ್ಚಿನ ಪ್ರಮಾಣ ಮಾಡೋದಾದರೆ ಟೊಮೆಟೊ ಪ್ಯೂರಿ ಎಲ್ಲ ಜಾಸ್ತಿ ತಗೊಳ್ಳಿ. ಓಕೆ, ಚಿಲ್ಲಿ ಪೌಡರ್ ಹಾಗೂ ಅರಶಿನ ಪೌಡರ್ ಎರಡನ್ನು ಕೂಡ ಹಾಕೋಣ. ನೀವು ಚಿಲ್ಲಿ ಪೌಡರ್ ನಿಮ್ಮ ಖಾರಕ್ಕನುಗುಣವಾಗಿ ಹಾಕಿ, ಸ್ವಲ್ಪ ಸಕ್ಕರೆಯನ್ನು ಹಾಕಿ ಚೆನ್ನಾಗಿ ಈ ಮಸಾಲವನ್ನು ಮಿಕ್ಸ್ ಮಾಡಿ. ಎಣ್ಣೆಯಲ್ಲಿ ಒಳ್ಳೆ ರೀತಿ ಫ್ರೈ ಆದಮೇಲೆ ಮಸಾಲೆ ಇದಕ್ಕೆ ತೊಂಡೆಕಾಯಿಯನ್ನು ಸೇರಿಸೋಣ. ಇಲ್ಲಿ ನೀವು ನೋಡ್ಬೋದು ನಾನು ಎಷ್ಟು ತೊಂಡೆಕಾಯಿ ತೊಗೊಂಡಿದ್ದೀನಿ ಅಂತೇಳಿ. ಆ ಪ್ರಮಾಣದಲ್ಲಿ ಮಸಾಲವನ್ನು ಹೇಳಿದ್ದೀನಿ ನಾನು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಸರಿಯಾಗಿ ಇದನ್ನು ಮಿಕ್ಸ್ ಮಾಡಿ. ಸ್ವಲ್ಪ ಹೊತ್ತು ಎಣ್ಣೆಯಲ್ಲೇ ಇದು ಫ್ರೈ ಆಗಲಿ, ಸರಿಯಾಗಿ ಫ್ರೈ ಆಗಲಿಕ್ಕೆ ಬಿಡಿ. ಆಮೇಲೆ ಇದಕ್ಕೆ ನೀರನ್ನು ಸೇರಿಸಿ ಇದು ಬೇಯಲಿಕ್ಕಿಡಿ.
ನೋಡಿ, ಎಣ್ಣೆಯಲ್ಲಿ ಫ್ರೈ ಮಾಡ್ತಾಯಿದ್ದೀನಿ. ಇನ್ನೊಂದು ಸೈಡು ಸೊಪ್ಪು ಹಾಕಿದ್ದೀವಿ ನೋಡಿ, ಅದು ಕೂಡ ಬೆಂದಿದೆ ಸರಿಯಾಗಿ, ಪರ್ಫೆಕ್ಟಾಗಿದೆ ನೋಡ್ಬೋದು. ತುಂಬ ಡ್ರೈ ಅಂತ ಎನಿಸಿದರೆ ಸ್ವಲ್ಪ ನೀರನ್ನು ನೀವು ಹಾಕ್ಬೋದು. ಇದಕ್ಕೆ ಕೂಡ ಸ್ವಲ್ಪ ಹುಳಿ ರಸವನ್ನು ಸೇರಿಸ್ತಾ ಇದ್ದೀನಿ ಹಾಗೂ ಮಿಕ್ಸ್ ಮಾಡ್ತಾ ಇದ್ದೀನಿ. ಸ್ವಲ್ಪ ನೀರನ್ನು ಸೇರಿಸಿದ್ದೀನಿ ನಾನು. ಉಪ್ಪೆಲ್ಲ ಕರೆಕ್ಟಾಗಿದೆಯಾ ನೋಡಿ ಮುಚ್ಚಿಡಿ. ಓಕೆ, ಇಲ್ಲಿ ಇವಾಗ ತೊಂಡೆಕಾಯಿ ಒಳ್ಳೆ ರೀತಿ ಫ್ರೈ ಆಗಿದೆ. ನೀರನ್ನು ಸೇರಿಸಿ ಮಿಕ್ಸ್ ಮಾಡಿ ಇದನ್ನು ಕೂಡ ಬೇಯಲಿಕ್ಕೆ ಬಿಡೋಣ. ಹಾಗೆಯೇ ಸಾಫ್ಟಾಗಿ ಬೇಯಲಿ ತೊಂಡೆಕಾಯಿ. ಗ್ಯಾಸನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಡಿ. ಓಕೆ, ಸೊಪ್ಪು ಕೂಡ ರೆಡಿಯಾಗಿದೆ. ಇವಾಗ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ, ತುಂಬ ಟೇಸ್ಟಿ ಆಗುತ್ತೆ. ಒಮ್ಮೆ ಈ ರೀತಿ ಕೂಡ ನೀವು ಮಾಡಿ ನೋಡ್ಬೋದು. ನೋಡಿ, ಚಪಾತಿಗೆ ಎಲ್ಲದಕ್ಕೂ ಕೂಡ ಚೆನ್ನಾಗಾಗುತ್ತೆ ಇದು. ತೊಂಡೆಕಾಯಿ ಕೂಡ ಇವಾಗ ಬೆಂದಿದೆ, ಪರ್ಫೆಕ್ಟಾಗಿದೆ ನೋಡಿ. ಆಯಿಲೆಲ್ಲ ಯಾವ ರೀತಿ ಮೇಲೆ ಬಂದಿದೆ ನೋಡ್ಬೋದು. ಮಧ್ಯದಲ್ಲಿ ನಾನು ಇನ್ನೊಮ್ಮೆ ನೀರನ್ನು ಸೇರಿಸಿದೆ, ಯಾಕೆಂದರೆ ಕಂಪ್ಲೀಟಾಗಿ ಡ್ರೈ ಆಗಿತ್ತಿದು. ಇಷ್ಟಕ್ಕೆ ನೀವು ಬಿಡ್ಬೋದು ಇದನ್ನು. ನಾನಿಲ್ಲಿ ಇದಕ್ಕೆ ಸ್ವಲ್ಪ ನಮ್ಮಾಚೆ ಸ್ವಲ್ಪ ತೆಂಗಿನಕಾಯಿ ಎಲ್ಲದಕ್ಕೂ ಜಾಸ್ತಿ ಹಾಕೋದ್ರಿಂದ ತೆಂಗಿನಕಾಯಿ ಸ್ವಲ್ಪ ಸೇರಿಸ್ತಾ ಇದ್ದೀನಿ, ಜಾಸ್ತಿ ಅಲ್ಲ ನೋಡಿ, ಸ್ವಲ್ಪ ಹಾಕಿದ್ದೀನಿ. ಸರಿಯಾಗಿ ಇದನ್ನು ಮಿಕ್ಸ್ ಮಾಡಿ ಕೊತ್ತಂಬರಿ ಸೊಪ್ಪನ್ನು ಸೇರಿಸಿ ಉಪ್ಪೆಲ್ಲ ಕರೆಕ್ಟಾಗಿದೆಯಾ ನೋಡಿ. ನೋಡಿದ್ರಲ್ಲ, ತೊಂಡೆಕಾಯಿ ಪಲ್ಯ ಕೂಡ ರೆಡಿ ಆಯಿತು. ತುಂಬ ಚೆನ್ನಾಗಾಗುತ್ತೆ. ಎಲ್ಲವನ್ನು ಕೂಡ ನೀವು ಟ್ರೈ ಮಾಡಿ ನೋಡಲೇಬೇಕು. ನೋಡಿ, ಇವಾಗ ಎಲ್ಲ ಪಲ್ಯನೂ ರೆಡಿಯಾಗಿದೆ. ಸ್ವಲ್ಪ ಸ್ಪೆಷಲ್ ರೀತಿಯಲ್ಲಿ ತೋರಿಸಿದ್ದೀನಿ, ಖಂಡಿತ ನಿಮಗೆ ಇಷ್ಟ ಆಗಿರ್ಬೋದು ಅಂತ ಎನಿಸ್ತೀನಿ.
ಓಕೆ, ಎಲ್ಲ ರೆಸಿಪಿಯನ್ನು ಇವಾಗ ಮಾಡಿ ತೋರಿಸಿದ್ದೀನಿ. ನಿಮಗೆ ಇದರಲ್ಲಿ ತುಂಬ ಯಾವುದು ಇಷ್ಟ ಆಯಿತು ಅದು ನೀವು ಹೇಳ್ಬೋದು. ಹಾಗೂ ಎಲ್ಲವನ್ನು ಕೂಡ ನೀವು ಟ್ರೈ ಮಾಡಿ ನೋಡಿ, ಖಂಡಿತ ಮನೆಯಲ್ಲಿ ಎಲ್ಲರಿಗೂ ಇಷ್ಟ ಆಗುತ್ತೆ. ಇವತ್ತಿನ ಈ ರೆಸಿಪಿ ಇಷ್ಟ ಆಯ್ತಂತ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.